ಇವತ್ತು ಈಗಾಗಲೇ ನಮ್ಮ ಸಾಗರ್ ಅವರು ಸಾಕಷ್ಟು ಕುರಿ ಮತ್ತು ಉಣ್ಣೆ ಉತ್ಪಾದನೆ ಬಗ್ಗೆ ಮಾಹಿತಿಯನ್ನು ಹೇಳಿದಾರ. ನಮ್ಮ ಮಾರುತಿ ಸರ್ ಒಂದು ಅಪೇಕ್ಷೆ ಮೇರೆಗೆ ಒಂದು ಎರಡು ಮಾತು ಸುಮ್ಮನೆ ಇವತ್ತ ಎಲ್ಲ ಶಕ್ತಿ ಸ್ವಾಮಿ ವಿವೇಕಾನಂದರು ಹೇಳಿದಾರ, "All power is with you." ಎಲ್ಲ ಶಕ್ತಿ ನಮ್ಮ ಹತ್ರ ಐತಿ, ಅದನ್ನು ನಾವು ಯೂಸ್ ಮಾಡಬೇಕು. ಅದನ್ನು ಹೊರಗೆಡವಿದಾಗ ಮಾತ್ರ ನಾವು ಒಂದು ಹೊರಗಿನ ಬೆಳಕನ್ನು ನೋಡಲಿಕ್ಕೆ ಸಾಧ್ಯ ಆಗ್ತೈತೆ ಅನ್ನುವಂಥ ಮಾತನ್ನು ಹೇಳಿದಾರ. ಇವತ್ತು ನಮ್ಗೆ ನಮ್ಮ ಮಾರುತಿ ಮರಡಿಯವರು ವಿಶೇಷವಾಗಿ ಉದ್ಯೋಗಸ್ಥರಿಗಾಗಲಿ ನಿರುದ್ಯೋಗಿಗಳಾಗಲಿ ಒಂದು ಹೊಸ ಬೆಳಕು ಇದ್ದಂಗೆ. ಈ ಒಂದು ಕಾನ್ಸೆಪ್ಟ್, ಈ ವಿಷಯ ಏನಿದೆಲ್ಲ, ಒಂದು NLM ಆಗಲಿ, PMEGP ಆಗಲಿ ಅಥವಾ ಕೇಂದ್ರ ಸರ್ಕಾರದ ಯಾವುದೇ ಸವಲತ್ತುಗಳು ಅಷ್ಟು ಸುಲಭವಾಗಿ ಶಿಕ್ಷಣವಂತರಿಗೂ ಅವು ಗೊತ್ತಿಲ್ಲ. ಅರ್ಥ ಗೊತ್ತು ನೋಡಿದ್ರು ಅದು ಏನೈತಿ ಮಾಹಿತಿ ಅರ್ಥ ಮಾಡಕ ಯಾರಿಗೂ ಸಾಧ್ಯ ಆಗಿಲ್ಲ, ವಿಶೇಷವಾಗಿ ಆಗಿಲ್ಲ. ಕೆಲವೊಂದಷ್ಟು ಮಂದಿ, ಯಾರಿಗೋ ಒಂದಷ್ಟು ಮಂದಿ ಆಗಿರ್ಬೋದು. ಇಂಥ ಒಂದು ಕಾರ್ಯವನ್ನ ನಮ್ಮ ಮಾರುತಿ ಮರಡಿಯವರು ಈ ಒಂದು FPO ಆಗಲಿ, ತಮ್ಮದೇ ಆದಂಥ ಒಂದು Kalloli ಒಳಗ FPOನ ತೆಗೆದು ಹಲವಾರು ಜನರಿಗೆ ಉದ್ಯೋಗಗಳನ್ನು ಕೊಡೋದ್ರ ಜೊತೆಗೆ ಸರ್ಕಾರದ ಸವಲತ್ತುಗಳನ್ನು ಅವರು ಮುಟ್ಟಿಸಲಿಕ್ಕೆ ಪ್ರಯತ್ನ ಮಾಡಿದಾರ. ಇವ್ರ ಬಗ್ಗೆ ಒಬ್ರು ನಮಗೆ ಹೇಳಿದರು. ಹೇಳಿದ ಕೂಡಲೇ ಹಂಗಾರ ಹೆಂಗದಾರ ನೋಡೋನು ಮಾರುತಿ Kalloli ಅಂತೇಳಿ ಅವ್ರ ಹೆಸರು ಕೇಳಿದ್ದೆ ನಾವು. ಅವ್ರ ಮನೆಗೆ ಹೋದನು. ಹೊಲಕ್ಕೆ ಹೋದಾಗ ನೋಡಿದಾಗ ಎಲ್ಲಾರು ಅಂತ ಹುಡ್ಕೊಂತ ಹೋದವು. ಅವ್ರು ಹೊಲದಾಗಿದ್ರು, ಕೆಲಸ ಮಾಡ್ತಿದ್ರು. ಯಾಕ್ರಿ ಮಾರುತಿ ಅಂತ ನಾವು ಕೇಳಿದ್ವು. ಸರ್, ಲೇಬರ್ ಎಲ್ಲ ಇಲ್ಲಿ ಎಲ್ಲ ನನಗ ಬಂದೈತ್ರಿ. ನಾವು ಎರಡ ಒಂದ ಮಾತು ಮಾತಾಡಿದ್ರು, ನೀವು ನಿಂತ್ಕೋರಿ ಅಂತೇವ್ರು. ಸುಮಾರು ಒಂದು ತಾಸು ನಿಂತು ನಾವು. ಒಂದು ತಾಸು ನೀರು ಇವರ ಹಾಸತ್ತಾರು, ಮೇವನು ಇವ್ರ ಕೊಯ್ಯತ್ತಾರು, ಆಮೇಲೆ ಕುರಿಗಳಿಗೆ ಆಡು ಎಲ್ಲ ಒಟ್ಟ ಇವ್ರದ ಕೆಲಸ. ಒಬ್ಬನೇ ಏಕ ವ್ಯಕ್ತಿ. ಸರ್, ಲೇಬರ್ ಪ್ರಾಬ್ಲಮ್ ಆಗೈತಿ, ನಾವೆಲ್ಲಕ್ಕೂ ತಯಾರಾಗಿ ನಿಂತಾಗ ಒಂದು ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಕೈತಿ ಅನ್ನೋ ಒಂದು ಮಾತು ನಮ್ಗೆ ಹೇಳಿದ. ನಿಜವಾಗ್ಲೂ ನನ್ನ ಸ್ಫೂರ್ತಿ ಬಂತು. ಅದಕ್ಕ ಇವತ್ತು ನಮ್ಮ ಈ ಜಿಲ್ಲೆಗಲ್ಲ, ಇಡೀ ರಾಜ್ಯಕ್ಕನ ಒಂದು ಒಳ್ಳೆಯ ಮಾದರಿ ಯಾರಪ್ಪ ಅಂತಂದ್ರ ನಮ್ಮ ಮಾರುತಿ ಮರಡಿ ಸರು. ಇವತ್ತ ಒಳ್ಳೆ ಅಪಾರವಾದ ಜ್ಞಾನವನ್ನು ಪಡೆದಾರ. ನಾವು ಯಾವುದೋ ಒಂದು ಉದ್ಯೋಗ ಮಾಡ್ಕೋತಾರ, ಅದ್ರ ಹಿಂದಿನ ರಹಸ್ಯ ಏನೈತಿ, ಆ ವಿಷಯ ಏನೈತಿ, ಪೂರ್ಣ ನಾವು ಮನನ ಮಾಡ್ಕೋಬೇಕು. ಕುರಿ ಸಾಕ್ತವಂತೇಳಿ ಒಂದು ಬ್ಲೈಂಡ್ ಆಗಿ ನಾವು ಹೋಗ್ಬಾರ್ದು. ಕುರಿ ಸಾಕೋದರ ಒಂದು ಸಾಧಕ ಬಾಧಕಗಳಿರು, ಪಾಸಿಟಿವ್ ನೆಗೆಟಿವ್ ಎಷ್ಟು ಆಕೈತೆ ಅದ್ರೊಳಗ. ಆಮೇಲೆ ಕುರಿ ಸಾಕುವ ಅಥವಾ ಮೇಕೆಯನ್ನು ಸಾಕುವ ಕ್ರಮಗಳು, ಆ ಕ್ರಮಗಳು ಬಹಳ ಇಂಪಾರ್ಟೆಂಟ್. ಆ ಕ್ರಮಗಳನ್ನು ಅನುಸರಿಸಲಿಕ್ಕೆ ನನ್ನ ಹತ್ರ ತಾಕತ್ತೈತಿಲ್ಲ, ನಾ ಮಾಡ್ತಾನೆ ಇಲ್ಲ.
ಒಂದ್ ರೀತಿ ಆಟದ ಗೊಂಬೆಗತೆ ಮಾಡಬಾರ್ದು. ನಾವು ಮಾಡಾಕ್ನಂತಂದ್ರ ಸಂಪೂರ್ಣ ತನು ಮನ ಧನ ಮೂರನ್ನು ಅರ್ಪಿಸಿ ನಾವು ಮಾಡ್ಬೇಕು. ಅದಕ್ಕೆ ಉದಾಹರಣೆ ನಮ್ಮ ಮಾರುತಿ ಮಾಡೋರು ಅಂದಾಗ ಇವತ್ತು ರಾಜ್ಯ ಮಟ್ಟದೊಳಗೆ ಅವರು ಒಂದು ಪ್ರಶಸ್ತಿ ಸಿಕ್ಕತಿ. ಇವತ್ತೊಂದು ಇಂಥ ಒಂದು ಬೃಹತ್ ಸುಮಾರು 50 ಮಂದಿಗೆ ಒಂದು ತರಬೇತಿ ಕೊಡುವಂತಹ ಒಂದು ತಾಕತ್ತು ಅವ್ರಿಗೆ ಬಂದೈತಿ. ಅದಕ್ಕೆ ಇವತ್ತು ನಾವು 50 ಮಂದಿ ಬಂದು ನನ್ನ ಹಿಡ್ಕೊಂಡೆ ಹೇಳ್ತಾನು, ಅದ್ರ ಬಗ್ಗೆ ನಾವು ಇನ್ನೂ ಸ್ಟಡಿ ಮಾಡಬೇಕು. ಯಾಕಪ್ಪ ಅಂತಂದ್ರೆ ನಮ್ಮ ಇವ್ರು ಹೇಳಿದ್ರು, ಹುಡುಗಾರ ಒಬ್ಬ ನಿಜವಾಗಲೂ ಬಹಳ ಒಂದು ಉತ್ಸಾಹಿ ವ್ಯಕ್ತಿ ಅವರು. ಅಕ್ಷರ ಜ್ಞಾನ ಎಲ್ಲ ಏನಿಲ್ಲ, ನನಗ್ರಿ ಗುರು ಇದ್ರಿಕೆಲ್ಲ. ಮೊದಲ್ನ ಶಾಲೆ ಕಲಿ ಮುಂದೆ ಗುರುವಿನ ಮುಂದೆ ಕೂತೀನಿ, ಇವತ್ತಿಲ್ಲಿ ಬಂದ ಈ ಗುರುವಿನ ಮುಂದೆ ನಾ ಕುಂತಾಗ ನನಗೆಲ್ಲ ಜ್ಞಾನ ಬಂದೈತೆ ಅನ್ನುವಂಥ ಮಾತನ್ನ ಹೇಳಿದ್ರು. ಬಹಳ ನಾವು ಮೆಚ್ಕೊಳತಕ್ಕದ್ದು, ಒಬ್ಬ ಒಳ್ಳೆ ಗುರು ಸಿಕ್ಕಾನ ನಮಗೀಗ. ನಾವು ಮೊದಲು ಇಚ್ಛಾ ಮಾಡ್ಬೇಕು, ಮನಸ್ಸು ಮೊದಲು ನಮ್ಮ ಮನಸ್ಸಾಗಬೇಕು. ಮನಸ್ಸಿದ್ದರೆ ಮಾರ್ಗ. ನಾವು ಮನಸ್ಸನ್ನು ಮಾಡದಿದ್ರ, ಇವತ್ತು ಭಗತ್ ಸಿಂಗ್ ಮನಸ್ಸನ್ನು ಮಾಡದಿದ್ರ ಇವತ್ತ ಆತ ಧ್ರುವತಾರೆಯಾಗಿ ಇವತ್ತು ಉಳಿತಿರ್ಲಿಲ್ಲ. ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕ ಆತ ಮನಸ್ಸು ಮಾಡದಿದ್ರ ಆತನ ಹೆಸರು ಈ ಶಾಶ್ವತ ಎಂದೂ ಉಳಿತಿರ್ಕಿಲ್ಲ. ಆತ ಮನಸ್ಸು ಮಾಡಿದ, ಬ್ರಿಟಿಷರನ್ನ ಒದ್ದು ಹೊರಗೆ ಹಾಕ್ಬೇಕಂತ ಮನಸ್ಸು ಮಾಡಿದ. ಇವಾಗ ಏನಂತ ಹೇಳ್ರಿ, ಇವತ್ತಿನವರೆಗೂ ಪ್ರತಿ ಒಂದು ನಾವು ಫಂಕ್ಷನ್ದೊಳಗ, ನ್ಯಾಷನಲ್ ಫಂಕ್ಷನ್ದೊಳಗ ಭಗತ್ ಸಿಂಗ್ನ ಹೆಸರು ಮೊದಲು ನಾವು ಹೇಳ್ತೀವಿ. ಹಂಗ ಇವತ್ತ ಒಂದು ದೊಡ್ಡ ಹೋರಾಟ, 0% ಇಂದ ಹೋರಾಟ ಮಾಡಿದಂತ ವ್ಯಕ್ತಿ ನಮ್ಮ ಮಾರುತಿ ಮರಡಿ ಅವರು. ನನಗೆ ಅವ್ರು ಹೇಳಿದಂತಹ ಒಂದು ಮಾತು, ಸರ್ 0% ನಾನು ಹೋರಾಟ ಮಾಡ್ತಾ ಇದ್ದೆ, ಯಾವ ತಂದೆ ತಾಯಿ ಅಣ್ಣ ತಮ್ಮ ಯಾರ್ದು ಬೆಂಬಲ ಇಲ್ಲ ಅವ್ರು, ಆ ಪರಮಾತ್ಮನ ಬೆಂಬಲ. ಪರಮಾತ್ಮ ಅಂದ್ರೆ ಯಾರ? ಅವ್ರ ಆತ್ಮ, ಅವ್ರ ಮನಸ್ಸಿನ ಬಲ. ಇವತ್ತು ಸುಮಾರು 2ರಿಂದ 3 ಕೋಟಿ ರೂಪಾಯಿ ಒಂದು ವರ್ಷ ಟರ್ನ್ ಓವರ್ ಆಗ್ತದೆ ಅಂತ ಹೇಳಿದ ಯಾರೋ ಮಾರುತಿ ಮರಡಿ ಅವರು. ಇದಕ್ಕೆಲ್ಲ ಕಾರಣ ಏನಂತಂದ್ರ ಒಂದು ಛಲ ಅವ್ರ ಹತ್ರ. ಇವತ್ತು ಯಾವ ವ್ಯಕ್ತಿ ನನ್ನ ತುಚ್ಛವಾಗಿ ಕಂಡಾನ, ತುಳಿದು ಹೋಗ್ಯಾನ, ಆತನ ಮುಂದೆ ಇವತ್ತು ನಾವೇನ್ ಮಾಡ್ತೇವೋ, ಒಬ್ಬ ಭೇದ ಭೇದ ಕೂಡಲೇ ಅವ್ನ್ ಮತ್ತೊಂದು ಮಾತು ಭೇದಕ್ಕೆ ಸರ್ ನಾವೇನ್ ಮಾಡ್ತೇವೋ ಸಾಟಿ ಮಾಡ್ಕೋತ. ಹಂಗ ಮಾಡ್ಲಿಲ್ಲ ಅವ್ರು. ಸಮಾಜದೊಳಗೆ ಯಾರು ಅವ್ರನ್ನ ಒಂದು ಕೆಳ ಸ್ತರದೊಳಗೆ ಕಂಡಾರಲ್ಲ ಅಂತವ್ರ ಮುಂದೆ ಎದ್ದು ತೋರಿಸಿ ಅದೇ ವ್ಯಕ್ತಿ ಕಡೆಯಿಂದ ಸನ್ಮಾನ ತಗೊಂಡವ್ರು ಯಾರಪ್ಪ ಅಂತ ನಮ್ಮ ಮಾರುತಿ ಮರಡಿ Kalloli ಅವರು. ಇದಕ್ಕೆಲ್ಲ ಕಾರಣ ಅವರಲ್ಲಿರುವಂತ ಒಂದು ಕೌಶಲ್ಯ, ಒಂದು ಶಕ್ತಿ, ಆತ್ಮವಿಶ್ವಾಸ, ಆತ್ಮಬಲ. ಹಂಗ ಅವರ ಒಂದು ಮಾರ್ಗದರ್ಶನ ಇವತ್ತು ನಮಗೆ ಸಿಕ್ಕೈತಿ. ಅವರ ಒಂದು ಶಕ್ತಿ ನಮಗ ಸಿಕ್ಕೈತಪ್ಪ ಅಂದಿಂದ ಸಾಧ್ಯವಾದಷ್ಟು ನಾವು ಮೊದಲ ಪ್ರಿಪೇರ್ ಆಗೋಣ. ನಾವು ಎಲ್ಲಿ ಆ ಒಂದು ಶೆಡ್ ನಿರ್ಮಾಣ ಆಗಲಿ, ಮತ್ತ ಆ ಕುರಿ ಅಥವಾ ಮೇಕೆ ಸಾಕುವಂತ ಯೋಜನೆಗಳನ್ನ ಸಂಪೂರ್ಣವಾದಂತಹ ಅಧ್ಯಯನ ಮಾಡಿ ಮನನ ಮಾಡ್ಕೊಂಡು ಇವತ್ತು ನಾವೆಲ್ಲರೂ ಕೈ ಹಾಕಿ ಇವತ್ತು ಒಬ್ಬ ಇಂಥ ಮಾರುತಿ ಮರಡಿ ಮೌರ್ಯ ಒಂದು ಒಳ್ಳೆಯ ನಾಮಾಂಕಿತವನ್ನು ಇಟ್ಕೊಂಡಾರ ಅವರು ಮೌರ್ಯ ಅನ್ನುವಂತ. ಯಾಕಂತಂದ್ರ ಇತಿಹಾಸದೊಳಗ ನಮ್ಮ ಭಾರತ ದೇಶದೊಳಗ ಒಂದು ಸಾಮ್ರಾಜ್ಯವನ್ನು ಕಟ್ಟಿದವರು ಚಂದ್ರಗುಪ್ತ ಮೌರ್ಯ. ಭಾರತ ದೇಶವನ್ನು ಆಳಿದವರು ಅವ್ರ ಮೊಮ್ಮಗನ ಯಾರಪ್ಪ ಅಂತಂದ್ರ ಅಶೋಕ ಚಕ್ರವರ್ತಿ. ಅಂತ ಒಂದು ಮೌರ್ಯ ಅನ್ನುವಂತಹ ಒಂದು ಸಿಂಬಾಲನ್ನು ಇಟ್ಕೊಂಡಂತಹ ಅದೇ ರೀತಿಯ ಹೋರಾಟ ಕಿಚ್ಚವನ್ನು ಹೊಂದಂತಹ ನಮ್ಮ ಮಾರುತಿ ಮೌರ್ಯ ಸರು ಇವತ್ತು ನಮ್ಮೆಲ್ಲರಿಗೂ ಒಳ್ಳೆಯ ಬೆಳಕಿನ ದಾರಿಯನ್ನು ತೋರಿಸಿದಾರ. ಆ ಬೆಳಕಿನ ಮಾರ್ಗದೊಳಗೆ ಹೋಗಿ ನಾವು ನಮ್ಮ ಬದುಕನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ನಾವು ಏನಪ್ಪಾ ಅಂತಂದ್ರ ಉತ್ಕೃಷ್ಟರಾಗೋಣ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ನನಗೆ ವೇದಿಕೆ ಮೇಲೆ ಮಾತನಾಡಲು ಅವಕಾಶ ಕೊಟ್ಟಂತಹ ನಮ್ಮ ಮೌರ್ಯ ಸರಿಗಾಗಲಿ ಈ ತಮ್ಮೆಲ್ಲರಿಗೂ ವಂದಿಸಿ ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.